ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ನಿನ್ನ ಕೋಪನ ಈ ರೀತಿ ನಿರ್ಜೀವ ವಸ್ತುಗಳ ಮೇಲೆ ತೋರಿಸಿ ಏನೂ ಪ್ರಯೋಜನವಿಲ್ಲ ಜೀವನ್. ಹಾಗೆ ಆ ಚಿಕ್ಕ ಹುಡುಗನ ಮೇಲೆ ನೀನು ಬಲಪ್ರಯೋಗ ಮಾಡುವ ಯೋಚನೆ ಕೂಡ ಮಾಡಬೇಡ. ಯಾಕಂದರೆ ಸಂಪತ್ ಕುಡಿಯಬೇಕಾಗಿದ್ದನ್ನು ನೀನು ಕುಡಿಯುವ ಹಾಗೆ ಆಗೋಕೆ ಕಾರಣನೇ ನಾನು ಎಂದು ಯಾವುದೇ ಏರಿಳಿತವಿಲ್ಲದ ಧ್ವನಿಯಲ್ಲಿಯೇ ಹೇಳಿದನು ಆಕಾಶ್. ಆಕಾಶ್ನ ಮಾತು ಕೇಳಿದವನು ಸಿಗರೇಟ್ ಸೇದುವುದನ್ನು ನಿಲ್ಲಿಸಿ ಅವನನ್ನೇ ಕೋಪದಿಂದ ದಿಟ್ಟಿಸಿದನು. ಏನೋ ಹೇಳ್ತಾ ಇದ್ದೀಯಾ? ದವಡೆ ಬಿಗಿ ಮಾಡುತ್ತಾ ಕೇಳಿದನು. ಸತ್ಯ ಹೇಳ್ತಾ ಇದ್ದೀನಿ, ಆ ಡ್ರಿಂಕ್ಸ್ ಎಕ್ಸ್ಚೇಂಜ್ ಆಗೋಕೆ ಕಾರಣನೇ ನಾನು ಎಂದು ಹೇಳಿದನು ಸಮಾಧಾನದಿಂದಲೇ. ಆಗ ಕೋಪದಿಂದ ತನ್ನ ಎಡಕೈಯಿಂದ ಆಕಾಶ್ನ ಕಾಲರ್ ಪಟ್ಟಿಗೆ ಕೈ ಹಾಕಿ ಅವನನ್ನು ಹತ್ತಿರಕ್ಕೆ ಎಳೆದುಕೊಂಡು ಅವನ ಮುಖದ ಹತ್ತಿರ ತನ್ನ ಮುಖ ತಂದವನು, ನಿನಗೆಷ್ಟು ಧೈರ್ಯ ಇದ್ರೆ ಹಾಗೆ ಮಾಡ್ತೀಯಾ? ನೀನು ನನ್ನ ಫ್ರೆಂಡೋ ಅಥವಾ ಅವನ ಫ್ರೆಂಡೋ? ಯಾರ ಹತ್ತಿರಾನೂ ಹೇಳ್ಕೊಳ್ದೆ ಇರೋ ಸತ್ಯನ ನಿನ್ನ ಹತ್ತಿರ ಹೇಳ್ಕೊಂಡಿದ್ದೀನಿ ಅಂದರೆ ಅದರಲ್ಲಿಯೇ ಅರ್ಥ ಮಾಡ್ಕೋ ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೀನಿ ಅನ್ನೋದನ್ನ. ಈ ಮ್ಯಾಚ್ ನನಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಿದ್ದು ಹೀಗೆ ಮಾಡಿದ್ದೀಯಲ್ಲ, ನಿನ್ನಂಥವನಿಗೆ ಏನಂತಾರೆ ಗೊತ್ತಾ? ನಂಬಿಕೆ ದ್ರೋಹಿ ಅಂತಾರೆ ಎಂದು ಕೆಂಗಣ್ಣು ಬೀರಿ ಹೇಳಿದನು. ಆದರೆ ಅವನ ಮಾತುಗಳಾಗಲಿ ಕೋಪವಾಗಲಿ ಆಕಾಶ್ ಮೇಲೆ ಯಾವ ಪ್ರಭಾವವೂ ಬೀರಲಿಲ್ಲ. ನೋಡು ಜೀವನ್, ಮಾತು ಮಾತಿನ ಹಾಗೆ ಇದ್ದರೆ ನಿನಗೂ ಒಳ್ಳೆಯದ್ದು, ನನಗೂ ಒಳ್ಳೆಯದ್ದು. ನಿನ್ನ ಹಾಗೆ ನಾನು ಕೂಡ ನಿನ್ನ ಕಾಲರ್ಗೆ ಕೈ ಹಾಕೋದು ನನಗೇನು ದೊಡ್ಡ ವಿಷಯ ಅಲ್ಲ ಅನ್ನೋದು ನಿನಗೂ ಗೊತ್ತು. ಇಷ್ಟು ಹೇಳಿದ ಮೇಲೂ ನೀನು ಹಿಂದೆ ಸರಿಯಲಿಲ್ಲ ಅಂದರೆ ಈ ಜಗಳ ದೊಡ್ಡದಾಗುತ್ತೆ. ದೊಡ್ಡದಾದರೆ ಇದಕ್ಕೆ ಮನೆಯವರ ಇನ್ವಾಲ್ವ್ ಆಗೋ ಪರಿಸ್ಥಿತಿ ಬಂದರೂ ಬರಬಹುದು. ಆ ರೀತಿ ಆದರೆ ಮನೆಯವರನ್ನ ಫೇಸ್ ಮಾಡೋ ಪೂರ್ತಿ ಜವಾಬ್ದಾರಿ ನಿನ್ನ ಮೇಲೆ ಇರುತ್ತೆ. ಸೊ ಯೋಚನೆ ಮಾಡು, ಕಡ್ಡಿನ ಗುಡ್ಡ ಮಾಡ್ಕೋತೀಯೋ ಅಥವಾ ನಿನಗೆ ನೀನೇ ಸಮಾಧಾನ ತಂದ್ಕೊಳ್ತೀಯೋ ಅನ್ನೋದನ್ನ ಎಂದು ಕೂಲಾಗಿಯೇ ಹೇಳಿದ ಆಕಾಶ್. ಆಗ ಅವನನ್ನು ಬಿರುಸಾಗಿ ಹಿಂದೆ ತಳ್ಳಿ, ಏನೋ ಮನೆಯವರಿಗೆ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀಯಾ? ನಾನು ಯಾವಾಗ ಹಾಗೆ ಹೇಳಿದೆ? ಜಗಳ ದೊಡ್ಡದಾದರೆ ವಿಷಯ ತಾನಾಗೆ ಅವರಿಗೆ ಗೊತ್ತಾಗುತ್ತೆ ಅಂತ ಹೇಳಿದ್ದು. ಸರಿ ಅದ್ಬಿಡು, ಈಗ ವಿಷಯಕ್ಕೆ ಬರೋಣ. ಆವಾಗಲೇ ಏನೋ ಹೇಳಿದೆ ನೀನು, ನಂಬಿಕೆ ದ್ರೋಹಿ ಅಂತನಾ? ನಂಬಿಕೆ ದ್ರೋಹಿ ಅನ್ನೋ ಪದ ನನಗಿಂತ ಜಾಸ್ತಿ ನಿನಗೆ ಸೂಟ್ ಆಗುತ್ತೆ ಅಂತ ನಿನಗೆ ಅನ್ನಿಸ್ತಿಲ್ವಾ? ಒಳ್ಳೆಯವನ ಹಾಗೆ ಮುಖವಾಡ ಹಾಕಿ ಸಂಪತ್ನ ನಂಬಿಸಿ ಇಲ್ಲಿಗೆ ಕರ್ಕೊಂಡು ಬಂದು ಈಗ ಅವನಿಗೆ ಮೋಸ ಮಾಡೋಕೆ ನೋಡ್ತಿರೋ ನೀನು ಕಣೋ ನಂಬಿಕೆ ದ್ರೋಹಿ. ನಾನು ನಿನಗೆ ಹೇಳಿದ್ದು ಏನು? ಸಂಪತ್ ಜೊತೆಗೆ ನ್ಯಾಯವಾಗಿ ಆಡಿ ಗೆದ್ದು ತೋರಿಸು ಅಂತ ತಾನೆ. ಆದರೆ ನೀನು ಮಾಡೋಕೆ ಹೊರಟ ಕೆಲಸ ನಿನಗೆ ಸರಿ ಅನಿಸುತ್ತಾ? ನೋಡು ಜೀವನ್, ನಾವಿಬ್ಬರು ಫ್ರೆಂಡ್ಸ್ ಅನ್ನೋದನ್ನು ನಾನು ಒಪ್ಕೋತೀನಿ.
ಹಾಗೆ ಇದಕ್ಕೂ ಮುಂಚೆ ನಿನಗೆ ಎಲ್ಲ ವಿಷಯದಲ್ಲೂ ಸಪೋರ್ಟ್ ಮಾಡಿಕೊಂಡೇ ಬಂದಿದ್ದೀನಿ. ಆದರೆ ಈ ವಿಷಯದಲ್ಲಿ ನಾನು ಯಾವುದೇ ಕಾರಣಕ್ಕೂ ನಿನಗೆ ಸಪೋರ್ಟ್ ಮಾಡಲ್ಲ. ಹಾಗೆ ಸಂಪತ್ಗೂ ಸಹ ನಿನ್ನಿಂದ ಯಾವುದೇ ತೊಂದರೆ ಆಗೋಕ್ಕೂ ನಾನು ಬಿಡಲ್ಲ ಎಂದು ದೃಢವಾಗಿ ಹೇಳಿ ಅಲ್ಲಿಂದ ಹೊರಗೆ ಹೋಗಿದ್ದ ಆಕಾಶ್. ಅವನು ಹೋದ ನಂತರ ಫ್ರಸ್ಟ್ರೇಷನ್ನಿಂದ ಟೇಬಲ್ ಮೇಲೆ ಇಟ್ಟಿರುವ ವಸ್ತುಗಳನ್ನು ಒಡೆದು ಹಾಕಿ ಜೋರಾಗಿ ಕೂಗಿಕೊಂಡಿದ್ದ ಜೀವನ್. ಅಮ್ಮ ಮಗ ಇಬ್ಬರೂ ಸಹ ಬಾಕಿ ಉಳಿದಿದ್ದ ಅಷ್ಟೂ ಮಾತುಗಳನ್ನೆಲ್ಲ ಮುಗಿಸಿ ಮನೆಗೆ ಹಿಂತಿರುಗಿದ್ದರು. ಪ್ರಣಯ್ ಖುಷಿ ಖುಷಿ ಖುಷಿಯಾಗಿ ವೀಣಾ ಅವರ ಜೊತೆ ಮಾತನಾಡುತ್ತಾ ನಗುತ್ತಾ ಬರುವುದನ್ನು ನೋಡಿದ ವತ್ಸಲ ಅವರ ಮನಸ್ಸು ಬಾಡಿತು. ವೀಣಾ ಅವರು ಮನೆಗೆ ಬಂದಾಗಿನಿಂದ ಪ್ರಣಯ್ ಯಾವಾಗಲೂ ಅವರ ಹಿಂದೆ ಮುಂದೆಯೇ ಸುತ್ತುವುದನ್ನು ನೋಡಿ ವತ್ಸಲ ಅವರಿಗೆ ಬೇಸರವಾಗುತ್ತಿತ್ತು. ಇಷ್ಟು ವರ್ಷ ಎತ್ತು ಹೊತ್ತು ಸಾಕಿ ಸಲುಹಿದ ನನಗಿಂತ ನಿನ್ನೆ ಮೊನ್ನೆ ಪರಿಚಯವಾದ ಅವರ ಜೊತೆಯೇ ಜಾಸ್ತಿ ಬೆರೆಯುವ ಮಗನನ್ನು ನೋಡಿ ವತ್ಸಲ ಅವರಿಗೆ ನೋವಾಯಿತು. ಅದೇ ಬೇಸರದಲ್ಲಿ ಅಡುಗೆ ಮನೆ ಸೇರಿದವರಿಗೆ ಅಡುಗೆ ಮಾಡುವುದರ ಕಡೆ ಗಮನವೇ ಇರಲಿಲ್ಲ. ಸಾಂಬಾರ್ಗೆ ಸೊಪ್ಪು ಸೋಸಿಕೊಂಡು ಅಡುಗೆ ಮನೆಯೊಳಗೆ ಬಂದ ಮಾಲತಿಯವರಿಗೆ ಅನ್ನಕ್ಕೆ ಇಟ್ಟು ಗಂಜಿಯೆಲ್ಲ ಉಕ್ಕಿ ಹರಿಯುತ್ತಿದ್ದರೂ ಅದರ ಕಡೆ ಗಮನವೇ ಕೊಡದೆ ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿರುವ ವತ್ಸಲ ಅವರನ್ನು ನೋಡಿ ಮಾಲತಿಯವರ ಹುಬ್ಬುಗಳು ಗಂಟಾದವು. ಕಾರಣ, ಅಡುಗೆ ಮಾಡುವಾಗ ವತ್ಸಲ ಅವರು ಯಾವತ್ತೂ ಈ ರೀತಿ ಬೇಜವಾಬ್ದಾರಿಯಿಂದ ಅಡುಗೆ ಮಾಡಿದ್ದೇ ಇಲ್ಲ ಇದುವರೆಗೂ. ಕೂಡಲೇ ಅನ್ನ ತಿರುವಿ ಉರಿಯನ್ನು ಕಮ್ಮಿ ಮಾಡಿದವರು, ವತ್ಸಲ, ನಿನ್ನ ಗಮನ ಎಲ್ಲಿ ಎಲ್ಲಿದೆ ಎಂದರು. ಅವರ ಮಾತಿಗೆ ವಾಸ್ತವಕ್ಕೆ ಬಂದವರು, ಅಕ್ಕ, ಇವತ್ತು ಅಡುಗೆನ ನೀವೇ ಮಾಡಿಬಿಡಿ, ಯಾಕೋ ನನ್ನ ಮನಸ್ಸು ಸರಿಯಿಲ್ಲ, ನಿಮ್ಮ ಸಹಾಯಕ್ಕೆ ಗಾಯತ್ರಿನ ಕಳಿಸುತ್ತೀನಿ ಎಂದು ಹೇಳಿ ಹೋಗಲು ಹೊರಟವರನ್ನು ತಡೆದ ಮಾಲತಿ, ವತ್ಸಲ, ಏನಾಯಿತು, ಯಾಕೆ ಒಂಥರ ಬೇಜಾರಿನಲ್ಲಿದ್ದ ಹಾಗೆ ಕಾಣ್ತೀಯಲ್ಲ ಎಂದು ಕೇಳಿದರು. ಅಕ್ಕ, ನಮ್ಮ ಪ್ರಣಯ್ ತುಂಬ ಬದಲಾಗ್ಬಿಟ್ಟಿದ್ದಾನೆ. ಎಲ್ಲರೂ ಹೇಳ್ತಾರೆ ಮನೆಗೆ ಸೊಸೆ ಬಂದರೆ ಗಂಡು ಮಕ್ಕಳು ಬದಲಾಗುತ್ತಾರೆ ಅಂತ. ಆದರೆ ನಮ್ಮ ಪ್ರಣಯ್ ಈಗಲೇ ತುಂಬ ಬದಲಾಗಿ ಬಿಟ್ಟಿದ್ದಾನೆ ಎಂದು ಹೇಳಿದವರ ಮಾತು ಮಾಲತಿಯವರಿಗೆ ಸರಿಯಾಗಿ ಅರ್ಥ ಆಗಲಿಲ್ಲ. ಸ್ವಲ್ಪ ಬಿಡಿಸಿ ಅರ್ಥ ಆಗೋ ಹಾಗೆ ಹೇಳ್ಬಾರ್ದ ವತ್ಸಲ ಎಂದು ಕೇಳಿದಾಗ, ಪ್ರಣಯ್ ಬೆಂಗಳೂರಿನಿಂದ ಬಂದ ಮೇಲೆ ನಾವು ಯಾರೂ ಅವನಿಗೆ ಲೆಕ್ಕಕ್ಕೆ ಇಲ್ಲವೇನೋ ಅನಿಸುತ್ತದೆ. ಮುಂಚೆಯೆಲ್ಲ ಯಾವಾಗಲೂ ಅಮ್ಮ ಅಮ್ಮ ಅಂತ ನನ್ನ ಹಿಂದೆಯೇ ತಿರುಗುತ್ತಿದ್ದ. ಅಡುಗೆ ಮಾಡಬೇಕಾದರೂ ಅಷ್ಟೇ, ಹುಡುಗಿಯರ ಹಾಗೆ ಅಮ್ಮ ನಾನು ನಿನಗೆ ಅಡುಗೆ ಮಾಡೋಕ್ಕೆ ಸಹಾಯ ಮಾಡಲಾ ಅಂತ ಕೇಳಿಕೊಂಡು ಬರುತ್ತಿದ್ದ. ದಿನಕ್ಕೆ ಮೂರು ಬಾರಿ ಅಮ್ಮ ನೀನು ಊಟ ಮಾಡ್ದಾ, ನಮಗೆಲ್ಲ ಊಟ ಬಡಿಸಿ ನೀನು ಹಾಗೆ ಇರಬೇಡ, ಸಮಯಕ್ಕೆ ಸರಿಯಾಗಿ ಊಟ ಮಾಡು ಅಂತ ಯಾವಾಗಲೂ ನನ್ನ ಆರೋಗ್ಯದ ಬಗ್ಗೆ ಕಾಳಜಿ ಮಾಡುತ್ತಿದ್ದ.
ಬರೀ ನನ್ನೊಬ್ಬಳ ಬಗ್ಗೆಯಲ್ಲ, ಇಡೀ ಮನೆಯವರೆಲ್ಲರ ಬಗ್ಗೆ ಯೋಚನೆ ಮಾಡುತ್ತಿದ್ದ. ಅವನಿಗೆ ಖುಷಿಯಾದಾಗ, ಬೇಸರ ಆದಾಗ ನನ್ನ ಮಡಿಲಲ್ಲಿ ಮಲಗಿ ಎಲ್ಲವನ್ನೂ ಹೇಳಿಕೊಳ್ಳುತ್ತಿದ್ದ. ಆಮೇಲೆ ಎಲ್ಲ ವಿಷಯವನ್ನು ನಿನ್ನ ಹತ್ತಿರ ಹೇಳಿಕೊಂಡರೆ ಮನಸ್ಸು ಹಗುರ ಹಾಗೆ ಆಗೋ ಹಾಗೆ ಆಗುತ್ತೆ ಅಮ್ಮ ಅಂತ ಹೇಳಿ you you energy boost ಅಂದರೆ you are my energy booster ಅಮ್ಮ ಅಂತ ಇಂಗ್ಲೀಷ್ನಲ್ಲಿ ಏನೋ ಹೇಳ್ತಾ ಇದ್ದ. ಇದೆಲ್ಲ ನಿಮಗೂ ಗೊತ್ತು ಅಲ್ವಾ? ಆದರೆ ಈಗ ನೋಡಿ ಅಕ್ಕ, ದಿನವೆಲ್ಲ ಮನೆಯಲ್ಲೇ ಇದ್ದರೂ ಹತ್ತು ನಿಮಿಷ ಕೂಡ ನನ್ನ ಜೊತೆಗೆ ಮಾತಾಡಲ್ಲ. ನಾನಾಗೇ ನಾನು ಮಾತನಾಡಿಸಿದರೆ ಮಾತ್ರ ಎರಡು ಮಾತಾಡಿ ಸುಮ್ಮನಾಗುತ್ತಾನೆ. ಕೆಲವೊಂದು ಸರಿ ಇವನು ನನ್ನ ಮಗ ಹೌದೋ ಅಲ್ವೋ ಅನ್ನೋ ಅಷ್ಟು ಬದಲಾಗಿದ್ದಾನೆ ಅಕ್ಕ. ಇರೋ ಒಬ್ಬ ಮಗನ ಮೇಲೆ ನಾವು ಜೀವನೇ ಇಟ್ಕೊಂಡಿದ್ದೀವಿ, ಆದರೆ ಅವನಿಗೆ ನಮ್ಮ ಬಗ್ಗೆ ಗಮನವೇ ಇಲ್ಲ ಎಂದು ಕಣ್ಣು ತುಂಬಿಕೊಂಡು ಹೇಳಿದ ವತ್ಸಲ ಅವರನ್ನು ನೋಡಿ ಮಾಲತಿಯವರಿಗೂ ಬೇಸರವಾಯಿತು. ಆಗ ಸಮಾಧಾನ ಮಾಡುವ ಹಾಗೆ ಅವರ ಹೆಗಲ ಮೇಲೆ ಕೈಯಿಟ್ಟು, ನೊಂದುಕೊಳ್ಳಬೇಡ ವತ್ಸಲ, ಕೆಲವೊಂದು ಬಾರಿ ಪ್ರಣಯ್ ತುಂಬಾನೇ ಬದಲಾಗಿದ್ದಾನೆ ಅಂತ ನನಗೂ ಅನಿಸುತ್ತೆ. ಆದರೆ ಬೆಳೆಯೋ ಮಕ್ಕಳ ಮೇಲೆ ಒತ್ತಡ ಹೇರೋದು ಸರಿಯಲ್ಲ. ಅಪ್ಪ ಅಮ್ಮ ಮನೆಯವರು ಅನ್ನೋ ಪ್ರೀತಿ ಅವನ ಮನಸ್ಸಲ್ಲೂ ಇರುತ್ತೆ, ಆದರೆ ಅದನ್ನು ತೋರಿಸಿಕೊಳ್ಳುತ್ತಿಲ್ಲ ಅಷ್ಟೆ. ನೀನೇನು ಬೇಜಾರಾಗಬೇಡ, ಮುಂದೆ ಅವನೇ ಸರಿ ಹೋಗ್ತಾನೆ ಬಿಡು ಎಂದರು. ಅವರ ಮಾತು ಕೇಳಿ ನಿಟ್ಟುಸಿರು ಬಿಟ್ಟವರು, ಏನೋ ಅಕ್ಕ, ಒಟ್ಟಿನಲ್ಲಿ ಅವನು ಖುಷಿಯಾಗಿರೋದನ್ನಷ್ಟೇ ಹೆತ್ತವರು ಬಯಸೋದು ಎಂದು ಹೇಳಿ ಅಡುಗೆ ಮನೆಯಿಂದ ಹೊರಗೆ ಹೊರಟರು. ಮನೆಯಲ್ಲಿ ಸುಮ್ಮನೆ ಕುಳಿತು ಬೇಸರವಾಗಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡೋಕ್ಕಾದರೂ ಸಹಾಯ ಮಾಡೋಣ ಎಂದುಕೊಂಡು ಅಲ್ಲಿಗೆ ಬಂದ ವೀಣಾ ಅವರಿಗೆ ಇಷ್ಟರವರೆಗೂ ಮಾಲತಿ ಹಾಗೂ ವತ್ಸಲ ಅವರು ಮಾತನಾಡುತ್ತಿರುವ ಮಾತುಗಳೆಲ್ಲವೂ ಕೇಳಿಸಿತು. ಅವರೂ ಸಹ ಒಬ್ಬ ತಾಯಿಯಾಗಿದ್ದರಿಂದ ವತ್ಸಲ ಅವರ ಮನಸ್ಥಿತಿ ಅವರಿಗೂ ಅರ್ಥವಾಗಿತ್ತು. ಮಗ ತಮ್ಮ ಜೊತೆ ಸರಿಯಾಗಿ ಮಾತನಾಡುತ್ತಿಲ್ಲ ಎಂದು ಬೇಸರಪಟ್ಟುಕೊಳ್ಳುತ್ತಿರುವ ಇವರು ಇನ್ನು ತನ್ನ ಮಗ ಬದುಕಿಯೇ ಇಲ್ಲ ಎಂದು ಗೊತ್ತಾದರೆ ಇನ್ನೆಷ್ಟು ನೊಂದುಕೊಳ್ಳಬಹುದು ಎಂದು ನೆನೆದವರ ಮನಸ್ಸು ಕೂಡ ಭಾರವಾಗಿತ್ತು. ಮತ್ತೆ ಅಲ್ಲಿ ನಿಲ್ಲಲೂ ಸಹ ಇಷ್ಟವಾಗದೆ ಸಂಪತ್ ರೂಮಿಗೆ ಬಂದಿದ್ದರು. ಸಂಪತ್ ಲ್ಯಾಪ್ಟಾಪ್ನಲ್ಲಿ ಆಫೀಸ್ ವರ್ಕ್ ಮಾಡುತ್ತಿದ್ದವನು ವೀಣಾ ಅವರು ಬಂದಿದ್ದನ್ನು ನೋಡಿ, ಹೇಳಿ ಮಮ್ಮಿ, ಏನು ವಿಷಯ ಎಂದು ಕೆಲಸವನ್ನು ಮುಂದುವರಿಸುತ್ತಲೇ ಕೇಳಿದ. ಆಗ ಇಂದು ತಾವು ಕೇಳಿಸಿಕೊಂಡ ವಿಷಯವನ್ನು ಸಂಪತ್ ಬಳಿ ಹೇಳಿದವರು ನಂತರ ಅವನ ಕೈಯನ್ನು ತಮ್ಮ ಕೈಗೆ ತೆಗೆದುಕೊಂಡವರು, ಸಂಪತ್ ಪ್ಲೀಸ್ ಕಣೋ, ನೀನು ಇಲ್ಲಿ ಇರೋ ಅಷ್ಟು ದಿನ ಅವರಿಗೆ ಪ್ರಾಮಾಣಿಕವಾಗಿ ಮಗನ ಪ್ರೀತಿಯನ್ನು ಕೊಡೋ ಪ್ರಯತ್ನ ಮಾಡೋ. ಒಬ್ಬ ತಾಯಿಯಾಗಿ ಮತ್ತೊಬ್ಬ ತಾಯಿಗಷ್ಟೇ ಅದರ ನೋವು ಏನು ಅನ್ನೋದು ಅರ್ಥ ಆಗೋದು. ಪಾಪ ಕಣೋ, ಮಗನ ಪ್ರೀತಿಗೋಸ್ಕರ ಹಂಬಲಿಸುತ್ತಿರುವ ಆ ತಾಯಿಯನ್ನು ನೋಡಿದರೆ ಬೇಸರ ಆಗುತ್ತೆ ಕಣೋ. ನನಗೆ ಗೊತ್ತು ನೀನು ಆದಷ್ಟು ಅವರ ಜೊತೆಗೆ ಬರ ಬೆರೆಯೋ ಪ್ರಯತ್ನ ಮಾಡ್ತಾ ಇದ್ದೀಯಾ ಅಂತ, ಆದರೂ ಅದು ಸಾಕಾಗುತ್ತಿಲ್ಲ.
ಮನೆಯವರೆಲ್ಲರ ಜೊತೆ ಇನ್ನೂ ಹೆಚ್ಚು ಹೆಚ್ಚು ಬೆರೆಯೋಕೆ ಪ್ರಯತ್ನ ಪಡು. ನೀನು ಇಲ್ಲಿ ಇರೋ ಅಷ್ಟು ದಿನ ಮನೆಯವರೆಲ್ಲರನ್ನೂ ಖುಷಿಯಾಗಿ ಇರುವ ಹಾಗೆ ನೋಡಿಕೋ ಸಂಪತ್. ಯಾಕಂದ್ರೆ ಮನೆ ಮಗ ಈಗ ಬದುಕಿಲ್ಲ ಅಂತ ಗೊತ್ತಾದರೆ ಇಡೀ ಮನೆಗೆ ಕತ್ತಲೆ ಆವರಿಸುತ್ತೆ ಕಣೋ. ಅದರಲ್ಲೂ ನಾರಾಯಣ ಹಾಗೂ ವತ್ಸಲ ಅವರು ಜೀವನ ಪೂರ್ತಿ ಮಗನನ್ನು ನೆನೆದು ಕಣ್ಣೀರಿನಲ್ಲಿ ಕೈ ತೊಳೆಯುವ ಪರಿಸ್ಥಿತಿ ಬರುತ್ತೆ. ಅವರ ಮುಂದಿನ ಸ್ಥಿತಿ ನೆನೆಸಿಕೊಂಡರೆ ನನಗೆ ಸಂಕಟ ಆಗ್ತಾ ಇದೆ ಕಣೋ. ಅದಕ್ಕೆ ಹೇಳ್ತಾ ಇದ್ದೀನಿ, ಪ್ಲೀಸ್ ನೀನು ಇಲ್ಲಿ ಇದ್ದಷ್ಟು ದಿನ ಎಲ್ಲರನ್ನೂ ಖುಷಿಯಾಗಿ ನೋಡಿಕೊ. ನಮ್ಮ ಕೈಯಲ್ಲಿ ಒಬ್ಬರನ್ನು ಖುಷಿಪಡಿಸುವ ಅವಕಾಶ ಇದೆ ಅಂತ ಆದರೆ ಅದಕ್ಕಿಂತ ಪುಣ್ಯದ ಕೆಲಸ ಮತ್ತೊಂದಿಲ್ಲ ಎಂದು ನೋವಿನಲ್ಲಿ ಹೇಳಿದ ವೀಣಾ ಅವರನ್ನು ನೋಡಿ, ಮಮ್ಮಿ ಪ್ಲೀಸ್ ನೀವು ಯಾಕೆ ಬೇಸರ ಪಟ್ಟುಕೊಳ್ಳುತ್ತಿದ್ದೀರಾ? ಈಗೇನು ನಾನೆಲ್ಲರನ್ನೂ ಸಂತೋಷವಾಗಿ ಇರೋ ಹಾಗೆ ಮಾಡಬೇಕು ಅಂತ ತಾನೇ ನೀವು ಹೇಳ್ತಾ ಇರೋದು? ಆಯಿತು, ಇನ್ನು ಮುಂದೆ ಜಾಸ್ತಿ ಅವರ ಜೊತೆಯಲ್ಲೇ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ, ಓಕೆನಾ ಎಂದು ಕೇಳಿದಾಗ ಹ್ಞೂ ಎನ್ನುವ ಹಾಗೆ ತಲೆ ಆಡಿಸಿದರು.